ಹರೇ ಕೃಷ್ಣ, ಎಲ್ರಿಗೂ ನಮಸ್ಕಾರ. ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ಮತ್ತೊಂದು ವಿಶಿಷ್ಟವಾದ ಪುಸ್ತಕದ ಬಗ್ಗೆ ನಾವು ಇವತ್ತು ತಿಳ್ಕೋಣ. ಈ ಪುಸ್ತಕ ಯಾವುದು ಅಂತಂದ್ರೆ ನೀವು ಇಲ್ಲಿ ನೋಡ್ಬೋದು, ಶಿವ ದರ್ಶನ ಅಂತ ಹೇಳ್ಬಿಟ್ಟು. ಅಂದರೆ ಈಗ ನಾವೀಗಾಗಲೇ ತುಂಬ ಜನ ಪ್ರತಿಯೊಬ್ಬರು ಕೂಡ ಗೊತ್ತೇ ಇದೆ, ವಿಷ್ಣು ಸಹಸ್ರನಾಮದ ಬಗ್ಗೆ ತುಂಬ ಪುಸ್ತಕಗಳು ಬರ್ತಾ ಇದೆ, ತುಂಬ ಪುಸ್ತಕಗಳು ಬಂದಿದೆ. ಸೊ ಅದರಲ್ಲಿ ಕೆಲವು ಸಂಕ್ಷಿಪ್ತವಾದ ಮಾಹಿತಿಗಳನ್ನು ಒಳಗೊಂಡಿರುವಂಥದ್ದಾದರೆ, ಇನ್ನು ಕೆಲವು ತುಂಬಾ ವಿಸ್ತಾರವಾದ ವಿಷ್ಣು ಸಹಸ್ರನಾಮದ ಕುರಿತಾಗಿರುವಂತಹ ಪುಸ್ತಕಗಳಿದೆ. ಆ ಎಲ್ಲ ಪುಸ್ತಕಗಳು ಕೂಡ ಸಾಮಾನ್ಯವಾಗಿ ನಮ್ಮ ಹತ್ರ ಲಭ್ಯವಿದೆ. ಶಿವನ ಕುರಿತಾದಂತಹ ಶಿವ ಸಹಸ್ರನಾಮ ಪುಸ್ತಕದ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋದಕ್ಕೆ ಹೋಗ್ತಾ ಇದೀವಿ. ಈ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ಆದ್ಯ ಪುಸ್ತಕ ಭಂಡಾರ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಇದರಿಂದ ನಿಮ್ಗೆ ಏನಾಗುತ್ತೆ ಅಂತಂದರೆ, ನಮ್ಮ ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂಥ ಹಲವಾರು ಪುಸ್ತಕಗಳ ಸಂಕ್ಷಿಪ್ತ ಮಾಹಿತಿಯ ವಿಡಿಯೋಸ್ಗಳು ನಿಮಗೆ ಸಿಗ್ತಾ ಇರುತ್ತೆ. ಸೊ ಹಾಗಾದ್ರೆ ಬನ್ನಿ, ಈ ವಿಡಿಯೋನ ನಾವೀಗ ಶುರು ಮಾಡೋಣ. ಈಗ ನಾವು ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂಥ ಈ ಒಂದು ಪುಸ್ತಕ ಯಾವುದು ಅಂತಂದರೆ ಶಿವ ದರ್ಶನ ಅಂತ ಹೇಳಿ. ಇಲ್ಲಿ ನೋಡ್ಬೋದು, ಶ್ರೀ ರುದ್ರಯಾಮಳ ಶಿವ ಸಹಸ್ರನಾಮ ಭಾಷ್ಯ ಅಂತ ಇದೆ. ಈ ಪುಸ್ತಕವನ್ನ ಬರೆದಿರುವಂತಹ ಲೇಖಕರು ಯಾರು ಅಂತಂದ್ರೆ ದೇವಬ್ರಹ್ಮ ಶ್ರೀ ಡಿ ವಿಷ್ಣು ಭಟ್ ಡೋಂಗ್ರೆ ಅಂತ ಹೇಳ್ಬಿಟ್ಟು. ಈ ಒಂದು ಪುಸ್ತಕ ತುಂಬಾನೇ ವಿಶಿಷ್ಟ. ಯಾಕೆ ಅಂತಂದ್ರೆ, ಮೊದಲನೇದಾಗಿ ಈ ಶಿವ ಸಹಸ್ರನಾಮ ಯಾರಿಂದ ಯಾರಿಗೆ ಹೇಳಲ್ಪಟ್ಟಿತು ಅನ್ನುವಂತಹ ಒಂದು ಸ್ಪಷ್ಟವಾದ ಮಾಹಿತಿ ಮೊದಲನೇದಾಗಿ ಈ ಒಂದು ಪುಸ್ತಕದಲ್ಲಿ ನಮಗೆ ಸಿಗುತ್ತೆ. ನಂತರ ಒಂದು ಶಿವನ 1000 ನಾಮಗಳು ಏನಿದೆ, ಸಹಸ್ರನಾಮಗಳು, ಆ ಸಹಸ್ರನಾಮಗಳಿಗೂ ಕೂಡ ಸ್ಪಷ್ಟವಾದ ವಿವರಣೆಗಳನ್ನು ಈ ಪುಸ್ತಕ ಒಳಗೊಂಡಿದೆ. ಒಂದೊಂದು ನಾಮಕ್ಕೂ ಕೂಡ ಹೆಚ್ಚು ಕಡಿಮೆ ಅರ್ಧದಿಂದ ಒಂದೊಂದು ಪೇಜ್ವರೆಗೂ ಕೂಡ ಈ ಒಂದು ಪುಸ್ತಕದಲ್ಲಿ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಹಾಗಾಗಿನೇ ಈ ಒಂದು ಪುಸ್ತಕ ತುಂಬಾನೇ ವಿಶೇಷವಾದ ಪುಸ್ತಕ ಆಗಿದೆ. ಹಾಗೆಯೇ ಈ ಪುಸ್ತಕದಲ್ಲಿ ಪುಟಗಳು ಎಷ್ಟಿದೆ ಅಂತಂದರೆ 557 ಪುಟಗಳಿರುವಂತಹ ಅತ್ಯಂತ ವಿಸ್ತಾರವಾದ ಪುಸ್ತಕ ಇದಾಗಿದೆ. ಈ ಪುಸ್ತಕದ ಒಂದು ಸೈಜು ಕೂಡ ನೀವು ನೋಡ್ಬೋದು, ತುಂಬಾನೇ ದೊಡ್ಡದಾಗಿದೆ. ಅಂದರೆ ಸಾಮಾನ್ಯವಾಗಿ ಸಣ್ಣ ಪುಟ್ಟ ಬುಕ್ಗಳಿಗಿಂತನೂ ಕೂಡ ದೊಡ್ಡದಾಗಿದೆ ಮತ್ತು ತುಂಬಾನೇ ವಿಸ್ತಾರವಾದ ಮಾಹಿತಿಗಳನ್ನು ಈ ಪುಸ್ತಕ ಒಳಗೊಂಡಿದೆ. ಹಾಗಾದ್ರೆ ಈ ಒಂದು ವಿಶಿಷ್ಟವಾದ ಶಿವ ಸಹಸ್ರನಾಮ ಪುಸ್ತಕ, ಅಂದರೆ ವಿಸ್ತಾರವಾಗಿರುವಂತಹ ಪುಸ್ತಕವನ್ನು ಯಾರೆಲ್ಲ ಹುಡುಕ್ತಾ ಇದ್ದೀರೋ, ಇಲ್ಲಿ ಕೆಳಗಡೆ ಇರುವಂಥ ಈ ಒಂದು ಸಂಖ್ಯೆಗೆ ನೀವು ವಾಟ್ಸಪ್ ಅಥವಾ ಕರೆಯನ್ನು ಮಾಡ್ಬೋದು. ಅಥವಾ ಈ ಒಂದು ವಾಟ್ಸಪ್ಪಲ್ಲಿ ಶಿವ ದರ್ಶನ ಅಂತ ಹೇಳ್ಬಿಟ್ಟು ನೀವು ಟೈಪ್ ಮಾಡಿ ಕಳಿಸಿದ್ರೆ ಸಾಕು, ಈ ಒಂದು ಪುಸ್ತಕದ ಪೇಮೆಂಟ್ ಡೀಟೇಲ್ಸನ್ನು ನಿಮ್ಗೆ ಕಳಿಸ್ಕೊಡ್ಲಾಗುತ್ತೆ. ನೀವು ಪೇಮೆಂಟ್ನ ಮಾಡಿ ಸ್ಕ್ರೀನ್ಶಾಟು ಮತ್ತು ನಿಮ್ಮ ಒಂದು ವಿಳಾಸವನ್ನು ಕಳಿಸ್ಕೊಟ್ರೆ ಸಾಕು, ನಿಮ್ಮ ಪುಸ್ತಕವನ್ನು ಈ ಒಂದು ವಿಳಾಸಕ್ಕೆ ಪೋಸ್ಟ್ ಮಾಡಲಾಗುವುದು. ನಮಸ್ಕಾರ.